ದಯವಿಟ್ಟು ಯಾರು ಮಾತಾಡಬೇಡಿ, ಒಂದ್ 5 ನಿಮಿಷ ತಡೀರಿ.
ಬರೋಣ, ಸೈಡ್ ಬರೋಣ, ಸೈಡ್ ಬರೋಣ.
ನನಗೆ
ನಮಗೆ ಕಾನೂನು ಸುವ್ಯವಸ್ಥೆ ಮುಖ್ಯ.
ಓಕೆ,
ನಮಗೆ ಮಾಹಿತಿ ಕೊಟ್ಟಾಗ
ಅಂದ್ರೆ ಕಾನೂನು ಸುವ್ಯವಸ್ಥೆಗೆ ನಾನೇನ್ ತೊಂದರೆ ಕೊಡ್ತಾ ಇದ್ದೀನಿ? ನನ್ನ ಮೂಲಭೂತ ಹಕ್ಕು, ನಾನು ಹಿಂದೂ ಆಗಿ ಹಿಂದೂ ಕಾರ್ಯಕ್ರಮಕ್ಕೆ ಬರೋದು ನನ್ನ ಮೂಲಭೂತ ಹಕ್ಕು.
ಅಲ್ಲ, ನಮ್ಮ ಇಂಟೆಲಿಜೆನ್ಸ್ ಅದು ನಾವು ಕೇಳೋದಿಲ್ಲ. ನೀವು ಇಲ್ಲಿಂದ ಹೋಗ್ತೀರೋ ದಸ್ತಗಿರಿ ಮಾಡ್ಬೇಕು ಅಷ್ಟೇ. ನಾವು
ನಾನು ಹೋಗ್ಬೇಕಂದ್ರೆ ನೀವು ಯಾವ್ದಾದ್ರು ಅದಕ್ಕೆ ಸಂಬಂಧಪಟ್ಟ ನೀವು ದಾಖಲೆ ಅಥವಾ ನೋಟಿಸು ಅಲ್ಲ, ನೀವು ನನ್ನನ್ನು ತಡಿಬೇಕಂದ್ರೆ ನಿಮಗೆ ನಾನು ಕೇಳ್ತಾ ಇರೋದು
ಅದನ್ನ ನೀವು ಕೋರ್ಟಲ್ಲಿ ಕೇಳ್ಕೊಳ್ಳಿ. ನಾವು ನಿಮಗೆ ವ್ಯಾಸ ಪೊಲೀಸ್ ಆಫೀಸರ್ ನಾವು ಹೇಳ್ತೀವಿ, ನಮ್ಗೆ ಏನು ಡೈರೆಕ್ಷನ್ ಕೊಡ್ತೀವಿ ನೀವು ಫಾಲೋ ಮಾಡ್ಬೇಕಾ ನಿಮ್ಮ ಡ್ಯೂಟಿ.
ಅಲ್ಲ ಸರ್. ಈಗ ನಾನ್ ಕೇಳ್ತಾ ಇರೋದು ಏನಂತ ಅಂದ್ರೆ ನೀವು ಆದೇಶ ಕೊಡಿ ಅಂತ.
ನಾವು ಆಗಲೇ ನಿಮ್ಮ ಇವ್ರಿಗೂ ಹೇಳಿದ್ದೀವಿ,
ಯಾರಿಗೆ? ಅಲ್ಲ ಸರ್, ನಾನು ಓವರಲ್ಲ ಕೇಳ್ತಾ ಇಲ್ಲ ಸರ್. ತಿಮ್ಮಯ್ಯ ಸರ್, ನಾನು ವಿನಂತಿ ಮಾಡ್ಕೊಳ್ತಾ ಇದೀನಿ ತಮ್ಮಲ್ಲಿ.
ನಾವು ನಿಮ್ಮ ಗೌರವ ಇದೆ.
ಅಲ್ಲಲ್ಲ, ಖಂಡಿತ ತಿಮ್ಮಯ್ಯ ಸರ್, ನಾನು ಕೇಳ್ತಾ ಇದ್ದೀನಿ, ನೀವು ಓವರಲ್ ಆಗಿ ಹೇಳಲಿಕ್ಕೆ ಬರಲ್ಲ. ನೀವು ದಯವಿಟ್ಟು ನನಗೆ ಒಂದು ಆದೇಶ ಕೊಡಿ ಅಂತ.
ಆಯ್ತು, ನಾವು ಕೊಡ್ತೀವಿ ಬನ್ನಿ. ನೀವು ಈಗ ನಮ್ಮ ಗಾಡಿ ಹತ್ತಿ.
ಅಲ್ಲ, ನೀವು ನಂಗೆ ಆದೇಶ ಕೊಟ್ರೆ ನಾನು ನಿಮ್ ಜೊತೆ ಬರ್ತೀನಿ, ಆದೇಶ ಕೊಡಿ.
ನಾವು ಇಲ್ಲ, ಆಯ್ತು, ನೀವು ಏನು ನೋಡ್ತೀರಿ ನೋಡಿ.
ನನಗೆ ಪ್ರಿವೆಂಟ್ ಇದೆಯಾ? ಅಲ್ಲ, ಒಂದ್ ನಿಮಿಷ ಸರ್. ಅಲ್ಲ, ನಾವಿನ್ನೂ ಮಾತಾಡ್ತಾ ಇದೀವಿ ಸರ್.
ಸರ್, ಒಂದ್ ನಿಮಿಷ.
ನಾನು ಇನ್ನೂ ತೀರ್ಮಾನ ತಗೊಂಡಿಲ್ಲ, ಹೋಗ್ತೀನೋ ಅಥವಾ ವಾಪಸ್ ಹೋಗ್ತೀನೋ ಅಂತ. ನಾನು ನಿಮ್ಮಲ್ಲಿ ಕೇಳ್ತಾ ಇದೀನಿ, ಆದೇಶ ಏನಾರು ಇದೆಯಾ? ಇದು ಯಾರ ಆದೇಶ?
ನಮ್ಮ ಪೊಲೀಸ್ ಆಫೀಸರ್ ಆದೇಶ.
SP ಅವರ ಆದೇಶನ, DC ಅವರ ಆದೇಶನ?
ಸರ್, ಇಲ್ಲೇನು ಗಲಭೆ ಆಗದೆ ಅಂತ ಸರ್ ನಾವು ಹೋಗ್ತಾ ಇರೋದು ಸರ್. ನಾವು ಬರೀ ಸತ್ತು ಸರ್, ಯಾಕೆಂದ್ರೆ ಸರ್ ಕೇಳ್ತಾ ಇರೋದು ಸರ್, ನಾನೊಬ್ಬ ಹಿಂದೂ ಆಗಿ ಕೇಳ್ತಾ ಇರೋದು ಸರ್.
ಯಾರು ಯಾರು ಮಾತಾಡ್ಬೇಡಿ.
ಆಯ್ತಾ? ಇಲ್ಲಿ ನೀವೇ ಸರ್, ನೀವೇ ಜಗಳ ಮಾಡೋದು, ಜಗಳ ಮಾಡ್ತಾ ಇದ್ದೀರಿ ಸರ್.
ನೀವು ಹಿಂದೂಗಳ ವಿರುದ್ಧ ಮಾತಾಡೋರ್ನ ನೀವು ಹಿಡ್ದಾಕ್ತೀರ ನೀವು?
ಅಲ್ಲ, ನೀವೇ ಜಗಳ ಸರ್. ಇಲ್ಲಿ ಸಮಾಧಾನದಿಂದ ಹೋಯ್ತೈತೆ ಫಂಕ್ಷನ್, ನೀವೇ ಬಂದು ಅಡ್ಡ ಕಟ್ತಾ ಇರೋದು ಸರ್.
ತಡಿಯೋಣ ತಡಿಯೋಣ ತಡಿಯೋಣ, ಅವ್ರು ಮಾತಾಡ್ಲಿ. ದೊಡ್ಡರೇ ಮಾತಾಡ್ಲಿ ತಡ್ರಿ.
ಸಮಾಧಾನದಿಂದ ಹೋಯ್ತೈತೆ ಫಂಕ್ಷನ್, ನೀವೇ ಬಂದು ಇದ್ ಮಾಡ್ತಾ ಇರೋದು.
ತಡಿಯೋಣ, ಅವ್ರು ಮಾತಾಡ್ಲಿ.
ಪುನೀತ ಮಾಡ್ತಾ ಇರ್ತಾರೆ, ನೀ ಮಾತಾಡ್ಬೇಡ.
ಸುಮ್ಮನೆ ದಯಮಾಡಿ ಪ್ಲೀಸ್ ಮಾತಾಡ್ಬೋದು.
ನಾವೆಲ್ಲ ಜಗಳ ಮಾಡಕ್ ಬಂದಿಲ್ಲ ಅಣ್ಣ, ನಾವು ಅಲ್ಲಿ ಗಂಟ ಫಸ್ಟ್
ಅವ್ರು ದೊಡ್ಡವ್ರವ್ರೆ, ಬಾಯ ಮುಚ್ಕೊ, ಬಾಯ ಮುಚ್ಕೊ.
ಮಂಜಣ್ಣ ಮಾತಾಡ್ಲಿ, ಮಂಜಣ್ಣ ಮತ್ತೆ
ಇಲ್ಲ ಅಣ್ಣ, ಅವ್ರು ಮಾತಾಡ್ಲಿ, ಅದಕ್ಕೆ ಆನ್ಸರ್ ಅವ್ರು ಕೊಡ್ಲಿ.
ನಿಮಿಷ ನಿಮಿಷ ನಿಮಿಷ. ಅಲ್ಲ, ಕಾರ್ಯಕರ್ತರು ಅವರಿಗಿರ್ತಕ್ಕಂಥ ಆಕ್ರೋಶ ಪ್ರೀತಿಯಿಂದ ಮಾತಾಡ್ತಾರೆ, ದಯವಿಟ್ಟು ಅದಕ್ಕೆ ಕೊಡ್ಬೇಡಿ, ಬೇಜಾರ ಮಾಡ್ಕೋಬೇಡಿ.
ಅಧಿಕಾರಿ ನಮ್ಗೇನು ಬೇಜಾರಿಲ್ಲ, ನೀವು ಬೇಕಾದ್ರೆ ನೀವು ಮಾತಾಡಿ.
ಕಾರ್ಯಕರ್ತರವರು ಆಕ್ರೋಶ ಇದೆ, ಕಾರ್ಯಕ್ರಮ ಚೆನ್ನಾಗಿ ಮಾಡ್ಬೇಕು ಅನ್ನೋ ಆಸೆ ಇರೋದ್ರಿಂದ ಅವ್ರು ಮಾತಾಡ್ತಿದ್ರೆ, ಬೇಜಾರ ಮಾಡ್ಕೋಬೇಡಿ. ಬಟ್ ನಾನ್ ಕೇಳ್ತಾ ಇರೋದು, ನಾನು ಆಸ್ ಎ ಲೀಗಲ್ ಆಗಿ ಕೇಳ್ತಾ ಇರೋದು, ಆದೇಶ ಇದ್ರೆ ಕೊಟ್ಟಿದ್ರೆ ನಾನು ಬರೋದೇ ಇಲ್ಲ, ನಾನು ಹೊಂಟ್ಬಿಡ್ತೀನಲ್ಲ.
ಆದೇಶ ನಾವು ಕೊಡ್ತಾ ಇರೋದೇ ಆದೇಶ ನಿಮಗೆ ನಾವು ಕೊಡ್ತಾ ಇರೋದೇ ಆದೇಶ.
ಇದು ಓರಲ್ ಆದೇಶವನ್ನ ಆದೇಶ ಅಂತ ಹೇಗೆ ಸರ್?
ಎಷ್ಟೆಲ್ಲ ರೆಕಾರ್ಡ್ ಆಗ್ತಾ ಇದೆ ಮತ್ತೆ ಆದೇಶ.
ನೀವು ಮುಂಚೆ ಈಗ ನನ್ನನ್ನು ರಿಸ್ಟ್ರಿಕ್ಷನ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಅಧಿಕಾರ ಇತ್ತು. ನೀವು ನನಗೊಂದು ಆದೇಶ ಪತ್ರ ನೋಡಿ, ನಾವು ನಿರ್ಬಂಧ ಏರಿದೀವಿ ಅಂತ ಆದೇಶ ಪತ್ರ
ಅದು ನಿಮ್ಮ ಆರ್ಗನೈಸರ್ ಹೇಳಿದ್ರು ಅವ್ರು ಬರ್ತಾರಲ್ಲ ಇಲ್ಲ ಸರ್ ಅಂತ ಹೇಳಿದ್ರು.
ಹಾ, ಓಕೆ,
ಆಯಿತು, ನಾವು ಬರೋದೇ ಅವ್ನು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು.
ಹಾ.
ಆಯಿತು, ನಾವು ಅದನ್ನು ನಂಬ್ಕೊಂಡಿದ್ವಿ. ನೀವು ಬಂದಿದ್ದೀರಿ, ನೀವು ಈಗ ಹೋಗ್ಬೇಕು, ನೀವು ಹೋಗಬೇಕು ಇಲ್ಲ ಮಂಜುನಾಥ್ ಅವ್ರು, ನೀವು ನಿಮಗೆಲ್ಲ ಗೊತ್ತಿದೆ, ಸುಮ್ಮನೆ ಇದಕ್ಕೆ ಶಾಂತಿಯುತವಾಗಿ ನಾವು ಕರ್ಕೊಂಡು ಹೋಗೋದ, ದಯಮಾಡಿ.
ಹೇಳ್ಬಿಡ್ತೀನಿ, ಅಲ್ಲಿ ಹೇಳ್ಬಿಡ್ತೀನಿ. ಮಂಜಣ್ಣ ಮಂಜಣ್ಣ ಮಂಜಣ್ಣ,
ಶಾಂತಿಯುತವಾಗಿ ಹೋಗೋದಂತೆಲ್ಲ ಅಣ್ಣ ಬಂದಿದ್ದು ಸರ್. ಏನ್ ಹೇಳಿ ಸರ್, ಕಿರಿಕು ಏನಾರ ಆದ್ರೆ ಸರ್ ಬೇಡ, ಶಾಂತಿಯುತವಾಗಿ ಹೋಯ್ತಾ ಇರೋದು.
ನಾನು ರೀಸರ್ಚ್ ಮಾಡ್ಬೇಕು.
ಯಾರು ಮಾತಾಡ್ತೀವಿ?
ಸ್ಪಂದಿಸ್ತೀನಿ, ಅವ್ರು ಮಾತಾಡಿ
ಇಲ್ಲಿ
ಹೇಳ್ಬಾರ್ದು.
ಸರ್ ಒಂಚೂರು ಹಿಂದಕ್ಕೆ ಬನ್ನಿ ಸರ್. ನೀವು ಕಾರ್ಯಕರ್ತರು
ನೋಡಿ ಪುಷ್ ಮಾಡ್ತಿದ್ರೆ ನಾನು ಅವ್ರ ಮೇಲೆ ಬೀಳ್ಬೇಕಾಗ್ತದೆ.
ಒಂದು ತಿಳ್ಕೊಳ್ಳಿ, ಪೊಲೀಸರಿಗೆ ಯಾವುದೇ ಇದರಲ್ಲಿ ಸ್ವಹಿತಾಸಕ್ತಿ ಯಾವುದೂ ಇಲ್ಲ, ಒಂದು ತಿಳ್ಕೊಳ್ಳಿ. ಅವ್ರಿಗೆ ಈ ಕಾರ್ಯಕ್ರಮ ಫೈಲ್ ಮಾಡಿ ಅವ್ರಿಗೇನಾಗಬೇಕಾಗಿಲ್ಲ, ಅಥವಾ ಏನು ನಮ್ಮ ಮಧ್ಯೆ ಅವ್ರ ಮಧ್ಯೆ ಯಾವ ಘರ್ಷಣೆಯೂ ಇಲ್ಲ. ನಾವು ಮತ್ತು ಪೊಲೀಸ್ನವರು ಒಟ್ಟಾಗಿ ಹೆಜ್ಜೆ ಹಾಕಿದ್ರೆ ಮಾತ್ರ ಕಾನೂನು ಸುವ್ಯವಸ್ಥೆ ಅಥವಾ ಏನೋ ಸಮಾಜದಲ್ಲಿ ಒಂದು ಶಾಂತಿ ಒಂದು ನೆಲೆಸುವಂತದ್ದು ಕಾರ್ಯಕ್ರಮ ಯಶಸ್ವಿನೂ ಆಗಬೇಕು. ಒಂದು ಇಲ್ಲಿ ಇದರ ಹಿಂದೆ ಇರುವಂತಹ ಸರ್ಕಾರ, ಪೊಲೀಸರು ಜಸ್ಟ್ ರೂಲ್ಸ್ ಅಷ್ಟೇ. ಇಲ್ಲಿ ಅವರಿಗೆ ಪರ್ಸನಲ್ ಗರ್ಜನೆ ಇದೆ, ಏನಿಲ್ಲ. ಸರ್ಕಾರ ಏನು ಆದೇಶ ಮಾಡ್ತಾ ಇದೆ ಅದು ಮಾಡ್ತಾ ಇದೆ. ನಾನು ಪೊಲೀಸ್ನವರು ನಾನು ಮನವಿ ಮಾಡ್ತಾ ಇರೋದು ಸಂಘಟನೆ ಕಡೆಯಿಂದ, ಏನಾದರೂ ಬೇಕಾ ನೀವೇನಾದ್ರೂ ನೀವೊಂದು ಕಂಡೀಷನ್ಸ್ ಹಾಕೋದಿದ್ರೆ ನೀವು ಮಾತಾಡಬಾರ್ದು, ನೀವು ಘೋಷಣೆ ಹೋಗಬಾರ್ದು, ಅಥವಾ ಏನಿದೆ ಬೇಕಾ ಕಂಡೀಷನ್ಸ್ಗಳು ಹಾಕಿ.
ಒಂದೇ ಮಂಜಣ್ಣ,
ನಾನ್ ಕಾರ್ಯಕ್ರಮದಲ್ಲಿ ಇರಬಾರ್ದು, ಆದೇಶ ಕೊಟ್ರೆ ಆಯ್ತಲ್ಲ.
ಅಷ್ಟೇ ಅಲ್ಲ, ನಾವು ಈಗ ಮೌಖಿಕವಾಗಿ ಆದೇಶ ಕೊಡ್ತಾ ಇದ್ದೀನಿ, ರೆಕಾರ್ಡ್ ಎಲ್ಲ ಇದೆ, ನಾನೇ ಆದೇಶ ಮಾಡ್ತಾ ಇದ್ದೀನಿ, ನೀವು ಹೋಗ್ಬೇಕು.
ಹಂಗಲ್ಲ ಒಂದು ಹೇಳೋದೇನಂದ್ರೆ ಒಂದು
ಯಾಕೆ ಇರಬಾರ್ದು ಸರ್?
ಸರ್ ಇದಕ್ಕೆ ಯಾವ್ದೋ ಸರ್ ಮಾಮೂಲಿ ಸರ್ ಹೋದ್ ಸಲ ಇಲ್ಲ
ಯಾಕೆ ಇರಬಾರ್ದು ಹೇಳಿ ಸರ್? ಸರ್, ಒಬ್ಬ ಪುನೀತ್ ಕೆರೆಹಳ್ಳಿ ಯಾಕೆ ಇರಬಾರ್ದು ಹೇಳಿ ಸರ್?
ಅದನ್ನ ಹೇಳ್ತಿ ಬಿಡಿ ಆಮೇಲೆ.
ಸರ್, ಯಾಕೆ ಇರಬಾರ್ದು ಹೇಳಿ ಸರ್, ಓಪನ್ ಆಗಿ ಹೇಳಿ ಸರ್.
ಹಿಂದೂ ಧರ್ಮಕ್ಕೆ ತಿಲಕ ಇದ್ದಂಗೆ ಇವ್ರು
ಸರ್, ಒಬ್ಬ ಹಿಂದೂ ಕಾರ್ಯಕರ್ತ ಯಾಕೆ ಇರಬಾರ್ದು ಹೇಳಿ?
ಸರ್ ತಿಮ್ಮಯ್ಯ ಸರ್, ನಾವೀಗ ನಾವೆಲ್ಲಿದ್ದೀವಿ ಸರ್? ಈಗ
ನಾವು ಭಾರತ ದೇಶದಲ್ಲಿ ಇದೀವ, ಪಾಕಿಸ್ತಾನದಲ್ಲಿ ಇದೀವಿ ಹೇಳಿ ಸರ್.
ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ.
ಹೇಳಿ ಸರ್.
ಇರೋಣ
ಸರ್, ಪಾಕಿಸ್ತಾನದಲ್ಲಿ ಇದೀವಾ, ಹಿಂದೂ?
ನಾವು ನಾವು ನೋಡಿ ಸರ್, ನಾವು ಸೌಜನ್ಯದಿಂದ
ನಾವು ಸೌಜನ್ಯದಿಂದ ಕೇಳ್ತಾ ಇದ್ದೇವೆ, ಅದನ್ನ ನೀವು
ಸರ್
Sir Thimmaiah sir, sir
ತಮ್ಮ ಕೈ ಜೋಡಿಸಿ
ಗಲಾಟೆಗೆ ಅದನ್ನ
Thimmaiah sir, ನಾವು ಹಿಂದೂಸ್ತಾನದಲ್ಲಿ ಇದೀವಾ,
ಮನವಿ ಮಾಡ್ತೀವಿ ಸರ್.
ಅಲ್ಲ ಸರ್, ಶಾಂತವಾಗಿ ನಡೆಯುವ ಒಂದು ಕಾರ್ಯಕ್ರಮವನ್ನು ನೀವೇ ಇದನ್ನ ಅಶಾಂತಿಗೆ ತಳ್ಳಿದ್ರೆ ಹೇಗೆ ಅಂತ.
ಪಾಕಿಸ್ತಾನದಲ್ಲಿ ಇದೀವಾ ಹೇಳಿ? ಅವ್ರೇನು ಪಾಕಿಸ್ತಾನದಿಂದ ಬಂದಾರ ಸರ್? ಟೆರರಿಸ್ಟಾ,
ಹೆಂಗೆ ಸರ್
ಈಗ ಇಡೀ ಕಾರ್ಯಕರ್ತರು ಎಲ್ಲ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೊರಟಿದೀವಿ, ಯಾವುದೇ ತೊಂದರೆ ಕೊಡ್ತಾ ಇಲ್ಲ, ಯಾವುದೇ
ಉಗ್ರಗಾಮಿನಾ?
ಸರ್?
ಇದಿಲ್ಲ, ತೊಂದರೆ ಇಲ್ಲ.
ಶಾಂತಿಯುತವಾಗಿ ಯಾವುದೇ ಘೋಷಣೆ ಕೊಡ್ತಾನೆ.
ಶಾಂತಿಯುತವಾಗಿ ನಡೀತಾ ಇರೋ ಕಾರ್ಯಕ್ರಮ, ಶಾಂತಿಯುತವಾಗಿ ನಡೀತಾ ಇರೋ ಕಾರ್ಯಕ್ರಮ.
ನಾನು ಇನ್ನೇನು ಜಾಸ್ತಿ ಮಾತಾಡಲ್ಲ, ನಮ್ಮ ಜೊತೆ ಎರಡೇ
ಸರ್ ತಿಮ್ಮಯ್ಯ ಸರ್, ನಾವು ಹಿಂದೂಸ್ತಾನದಲ್ಲಿ ಇದೀವಾ, ಪಾಕಿಸ್ತಾನದಲ್ಲಿ ಇದೀವಾ ಸರ್ ಹೇಳಿ?
ಎಲ್ಲಿದ್ದೀವಿ ಸರ್ ನಾವು?
ಸರ್ ಯಾರ್ದು ಆದೇಶ ಆಗೈತೆ ಹೇಳಿ ಸರ್. ಹೋಗ್ಲಿ, ಅದಾರು ಹೇಳಿ ಸರ್, ಅದಾರು ಯಾರ ಆದೇಶ ಸರ್?
ಯಾರು ಆದೇಶ ಆಗೈತೆ ಸರ್? ಯಾಕೆ ಹಿಂಗೆ ಹಿಂದೂಗಳು ಯಾಕೆ ಹಿಂಗೆ ಹತ್ತಿಕ್ತಾ ಇದೀರಾ?
ಯಾರು ಹೇಳ್ದಂತೆ ಬನ್ನಿ ಸರ್, ಸುಮ್ನೆ ಒಬ್ಬ ಹಿಂದೂ ಕಾರ್ಯಕರ್ತನ ಯಾರು ತಡೆಯಲ್ಲ ಸರ್.
ಸರಿ, ಒಂದ್ ನಿಮಿಷ, ನಾನು ಆಯೋಜಕರಿಗೆ ಮಾತಾಡಿ ಒಂದೈದು ನಿಮಿಷ ಸಮಯ.
ಇದ್ರಲ್ಲಿ ರಾಜಕೀಯ ಕೈವಾಡ ಪಕ್ಕ ಇದೆ ಸರ್.
ಬನ್ನಿ ಮಾತಾಡಿ ಮಾತಾಡಿ.
ಅಲ್ಲ ಅಲ್ಲ, ಈಗ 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 ಇಲ್ಲ
ನಾವು ಈಗ
ಸೀನಪ್ಪ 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 ಮುಂದಕ್ಕೆ ಬಾ, ಸೀನಪ್ಪ ಮುಂದಕ್ಕೆ ಬಾ, ಬಾ ಸೀನಣ್ಣ,
ನಾವು ಈ ಕಾರ್ಯಕ್ರಮ ಸಂಖ್ಯೆಯನ್ನು ನಾವು ಜಾಸ್ತಿ ಮಾಡಿಲ್ಲ. ಯಾಕಂದ್ರೆ ಯಾಕಂದ್ರೆ ಈ ಒಂದು ವರ್ಷದಿಂದ ಪೊಲೀಸರು
ಆಯ್ತು, ನಾವು ಹತ್ರ ಸಂಖ್ಯೆ ಬಗ್ಗೆ ಪ್ರಶ್ನೆ ಇಲ್ಲ ಇಲ್ಲಿ.
ಸೀನಣ್ಣ ಬನ್ನಿ
ಮತ್ತು ನಮ್ಮ ಮಧ್ಯೆ ಒಂದು ವೈಮನಸ್ಸು, ಪಾಪ
ಬನ್ನಿ.
ಬಾ ಸೀನಣ್ಣ.
ಪೊಲೀಸರು ಏನು ಪಾತ್ರನೂ ಇಲ್ಲ ಅಲ್ಲಿ.
ಈಗ ಇಲ್ಲ ಇಲ್ಲ ಆಯೋಜಕರು ಯಾರಿದ್ದೀರಿ?
ಇಲ್ಲ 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 ಇನ್ನೊಬ್ಬ
ಈಗ ಒಂದ್ ನಿಮಿಷ, ಪೊಲೀಸ್ನವರು ಆಯೋಜಕರು ಒಂದ್ ನಿಮಿಷ ಜಾಗ ಕೊಡಿ ಆಯೋಜಕರಿಗೆ.
ಬನ್ನಿ ಬನ್ನಿ
ನೀವು ಆ ಕಡೆನೇ ಮಾತಾಡ್ಕೊಳ್ಳಿ.
ಆಯೋಜಕರು ಯಾರಿದ್ದೀರಿ? ಈಗ ಈಗ ನೋಡಿ ಸರ್,
ಇಲ್ಲೇ ಮಾತಾಡಿ ಮಂಜಣ್ಣ, ಇಲ್ಲೇ ಮಾತಾಡಿ.
ಅಲ್ಲ.
ಈಗ ನೀವು ಹೇಳೋದು ಈಗ ಡಿಪಾರ್ಟ್ಮೆಂಟ್ನವರು is not ಅಂದ್ರೆ ಯಾವುದೇ ಆದೇಶ ಪ್ರತಿ ಇಲ್ಲ, ಅಥವಾ ಆದೇಶವನ್ನ ಓರಲ್ ಆಗಿ ಹೇಳ್ತಿದ್ದಾರೆ. ಅಂದ್ರೆ ಪುನೀತ್ ಕೆರೆಹಳ್ಳಿ ನೀವು ಬರಬೇಡಿ ಕಾರ್ಯಕ್ರಮಕ್ಕೆ ಅಂತ. ಈಗ ನಾನು ಬರ್ತೀನಿ ಅಂತ ಮುಂದ್ ಮಾಡಿದ್ರೆ ಅವರು ದಸ್ತಗಿರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹೌದಾ? ಈಗ ಅದು ಅವ್ರು ಹೇಗೆ ಯಾವ ಕಾನೂನು ಅಥವಾ ಯಾವ ಆಧಾರದ ಮೇಲೆ ಅಥವಾ ಯಾವ ಕಾಲಂ ಮೇಲೆ ನನಗೆ ಇದನ್ನ ಹೇಳ್ತಿದ್ದಾರೆ ನನ್ನ ಅರಿವಿಗಿಲ್ಲ, ಆಯ್ತಾ? ನನ್ನ ಅರಿವಿಗಿಲ್ಲ ಅವರು ಯಾವ ಸಂವಿಧಾನದ ಅಡಿಯಲ್ಲಿ ಇದನ್ನ ನನಗೆ ಹೇಳ್ತಿದ್ದಾರೆ ಅಂತ ನನ್ನ ಅರಿವಿಗಿಲ್ಲ. ನನ್ನ ಅರಿವಿಗಿದ್ದಿದ್ರೆ ನನಗೆ ಯಾವ ಸಂವಿಧಾನದ ಯಾವ ಕಾಲಂ ಅಡಿಯಲ್ಲಿ ಅವರು ಈ ಓರಲ್ ಆದೇಶವನ್ನ ಮಾಡ್ತಿದ್ದಾರೆ ಅನ್ನೋ ಅರಿವು ನನಗಿದ್ದಿದ್ರೆ ನಾನು ಅಪೋಸ್ ಮಾಡ್ತಿದ್ದೆ. ಈಗ ಅವರು ಯಾವ ಸಂವಿಧಾನದ ಯಾವ ಅಡಿಯಲ್ಲಿ ನನ್ನನ್ನ ಓರಲ್ ಆಗಿ ನಿರ್ಬಂಧ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ಅಥವಾ ಈ ಭಾಗದಲ್ಲಿ ನನ್ನ ಮೇಲೆ ಏನಾದ್ರು FIR ಇದೆಯಾ? ಖಂಡಿತವಾಗಿಯೂ ಇಲ್ಲ. ಈ ಸ್ಟೇಷನ್ ಅಲ್ಲಿ ನನ್ನ ಮೇಲೆ FIR ಇದೆಯಾ? ಇಲ್ಲ.
ಸರ್ಕಾರ ಹೇಳಿದೆ ಸಂವಿಧಾನ ಇವತ್ತು ಹಿಂದೂ ವಿರೋಧಿ ಸರ್ಕಾರ ಹೇಳಿದೆ ಸಂವಿಧಾನ, ಆಯ್ತಾ?
ಈಗ ನಾನು ನಿಮ್ಮೆಲ್ಲ ಆಯೋಜಕರಲ್ಲಿ ಕೇಳ್ತಾ ಇದ್ದೇನೆ, ಇವತ್ತು ಏನ್ ನನ್ನ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಇವತ್ತು ಇದೇನ್ ಮಾಡ್ತಾ ಇದ್ದೀನಿ, ಈಗ ನೀವೇನ್ ತೀರ್ಮಾನ ಹೇಳ್ತೀರಿ, ನನಗೇನ್ ಮಾಡು ಅಂತ ಹೇಳ್ತೀರಿ?
ಈಗ ಒಟ್ಟು ಕೆರಗೋಡಿನ ಸಮಸ್ತ ಕಾರ್ಯಕರ್ತ ಒಂದು ದನಿಯಾಗಿ ನಮ್ಮ ಸಂಘದ ಮುಖಂಡರು ಕೆ.ಪಿ. ರಮೇಶ್ ಅವರ ನಿರ್ಣಯ ತಿಳಿಸ್ತಾರೆ.
ಮಾತಾಡಿ ರಮೇಶ್.
ಮಾತಾಡಿ, ಏನು ಹೇಗೆ ಅಂತ ಹೇಳಿ. ನಿಮ್ಮ ಇದಕ್ಕೆ ಆಯೋಜಕರ ಇದಕ್ಕೆ ನಾವು ಸ್ಪಂದಿಸ್ತೇವೆ.
ನಾವು ಸರ್ಕಾರದ
ಸರ್ ನೋಡಿ ಸರ್, ಈಗ ನಾವೇನಂದ್ರೆ ನಾವು ಕಾನೂನು ರೀತಿಯಲ್ಲೇ ಯಾವುದೇ ಕಾರಣಕ್ಕೂ ಕಾನೂನನ್ನು ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಧ್ವಜಸ್ತಂಭ ಸ್ಥಾಪನೆ ಮಾಡಿಲ್ಲ. ಒಂದು ಎಲ್ಲರಿಗೂ ಗೊತ್ತಿದೆ, ಇಡೀ ಜಗತ್ತಿಗೆ ಗೊತ್ತಿದೆ ಈಗ ಧ್ವಜಸ್ತಂಭದ ಕಥೆ ಏನಾಯ್ತು ಅಂತ, ಸರ್ಕಾರ ಹಾಳು ಮಾಡಿತ್ತು ಅನ್ನೋದು ಗೊತ್ತೈತೆ. ಈಗ ನಾವೇನೋ ನಮ್ಮ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ನಾವು ಪಾಕಿಸ್ತಾನದಿಂದ ಕರ್ಕೊಂಡ್ ಬಂದಿಲ್ಲ ಅಥವಾ ಯಾವುದೇ ಬಾಂಬ್ ತಗೊ ಬಂದಿಲ್ಲ, ಇಲ್ಲಿ ಯಾರೋ ಉಗ್ರಗಾಮಿಗಳು ಬಂದಿಲ್ಲ. ಶಾಂತಿಯುತವಾಗಿ ಕಾರ್ಯಕ್ರಮ ಮಾಡಬೇಕು, ಪತ್ತು ಇಟ್ಕೊಂಡು ಹೋಗ್ಬೇಕು, ಅಲ್ಲಿ ನಿಶಬ್ದವಾಗಿ ಪತ್ತು ನೆಡಬೇಕು, ಮಂಜಣ್ಣ ಅಥವಾ ಪುನೀತ್ ಕೆರೆಹಳ್ಳಿ ಅವರು ಒಂದೆರಡು ಮಾತಾಡಬೇಕು, ಅಲ್ಲಿ ಕಾರ್ಯಕ್ರಮ ಮುಗಿಸ್ಬೇಕು, ತಿಂಡಿ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ನಮ್ದು ಇಷ್ಟೇ ಕಾರ್ಯಕ್ರಮ ಇರೋದು
ಅಕಸ್ಮಾತ್ ನನ್ನ ಭಾಷಣ ಬೇಡ ಅನ್ನೋದಾದ್ರೆ ಮಂಜಣ್ಣ ಭಾಷಣ ಮಾಡ್ತಾರೆ.
ಕೇಳಿ ಸರ್. ಆಯ್ತು, ಈಗ ಅವ್ರ ಭಾಷಣ ಬೇಡ ಅಂತ ಹೇಳಿದ್ರೆ ಅವ್ರು ಒಂದು ಮಾತು ಆಡಲ್ಲ.
ಅಕಸ್ಮಾತ್ ನನ್ನ ಭಾಷಣ ಬೇಡ ಅನ್ನೋದಾದ್ರೆ ಮಂಜಣ್ಣ ಭಾಷಣ ಮಾಡ್ತಾರೆ, ನಾವು ಕಾರ್ಯಕ್ರಮ
ಸರಿ ಆಯ್ತು ಸರ್, ಸರ್ ಕೇಳ್ಕೊಬಿಡಿ, ನಮ್ ನಿಲುವು ಕೇಳ್ಕೊಬಿಡಿ ಸರ್. ಆಯ್ತು,
ಅಲ್ಲ ಈಗ ಆಯ್ತು, ಭಾಷಣವನ್ನೇ ಬಿಟ್ಕೊಡ್ತೇವೆ ಅಂತ
ಇದು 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 ಸರ್, ಈಗ ಅವ್ರು ಕೇಳ್ತಾರೆ ಸರ್, ಈಗ
ಡಿಸ್ಟಿಕ್ಕಿಗೆ ಬರ್ಬೇಕು
ಯಾಕೆ ಬರ್ಬಾರ್ದು ಸರ್?
ಯಾಕೆ ಬರ್ಬಾರ್ದು ಅನ್ನೋ ಕಾರಣ ಹೇಳ್ಬಿಡಿ.
ಏನ್ ನಿರ್ಬಂಧ ಇದೆಯಾ ಸರ್ ಡಿಸ್ಟ್ರಿಕ್ಟ್ ಅಲ್ಲಿ?
ಆಯ್ತು, ನಾವೇ ಬೇಕಾದ್ರೆ. ಆಯ್ತು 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 ಸರ್.
ಧರ್ಮದ ವಿರೋಧವಾಗಿ ಏನಾದ್ರು ಮಾತಾಡ್ತಾ ಇದಾವ ನಾವು?
ಈಗೇನ್ ಸರ್, ಈಗ ನಿಮ್ ಸರ್, ಈಗ ಸರ್ಕಾರ, ಈಗ ನೋಡಿ ಸರ್, ನಮ್ದೊಂದ್ ಪ್ರಶ್ನೆ ಸರ್, ನಮ್ದೊಂದ್ ಪ್ರಶ್ನೆ ಆಯ್ತು ಸರ್, ನಮ್ದೊಂದ್ ಪ್ರಶ್ನೆ.
ಏನಿಲ್ವಲ್ಲ.
ಸರ್ಕಾರ ಹೇಳ್ದಂಗೆ ಕೇಳ್ತೀರಾ ಅಥವಾ ಸಾರ್ವಜನಿಕರಿಗೆ ಅನುಕೂಲ ಆಗೋಂಗ್ ಮಾಡ್ತೀರಾ ಅಷ್ಟೇ ಹೇಳಿ ಸರ್.
ಸರ್ಕಾರ ಹೇಳ್ದಂಗೆ ನನ್ನ ಕಾನೂನು ಸುವ್ಯವಸ್ಥೆ ನನಗೆ ಮುಖ್ಯ ಅಷ್ಟೇ.
ಸರ್ ಇನ್ನೊಂದ್ಸಲ ನೀವ್ ಹೇಳಿ. ಈಗೇನು ಅವ್ರು ಕೇಳ್ತಿದ್ದಾರೆ, ನಾವು ಆಯೋಜಕರು ಹೇಳ್ತಿದ್ದಾರೆ ಶಾಂತಿಯುತವಾಗಿ ನಾವು ಮಾಡ್ತೇವೆ, ಪುನೀತ್ ಕೆರೆಹಳ್ಳಿ ಅವ್ರ ಭಾಷಣ
ಸರ್ಕಾರ ಹೇಳ್ದಂಗ್ ಮಾಡ್ತೀರಾ ಅಥವಾ ಜನರು ಅನುಕೂಲ ಆಗೋಂಗ್ ಮಾಡ್ತೀರಾ ಅಷ್ಟೇ?
ಮಾತಾಡಲ್ಲ.
ಬೇಡ ಅನ್ನೋದಾದ್ರೆ ಅವ್ರ ಭಾಷಣ ಬೇಡ.
ರೆಡಿ ಸರ್, ಮಾಡ್ಸಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ.
ಇಷ್ಟೇ.
ಪಿತನಾಗಿದ್ದಾರೆ ಅವ್ರ ಆದೇಶ
ನಾವು ಒಂದೇ, ನೀವು ನಾವು ಬರ್ಲಿ, ಮಂಜುನಾಥ್ ಬರ್ಲಿ, ಎಲ್ಲ ಬರ್ಲಿ, ಪುನೀತ್ ಕೆರಹಳ್ಳಿ ಅವರು ಇದರಲ್ಲಿ ಭಾಗವಹಿಸಿ.
ಹಾ ಹಾ
ಸರ್ ಯಾಕೆ ಅವ್ರು ಹಿಂದೂ ಅಲ್ವಾ ಸರ್?
ಕಾರ್ಯಕ್ರಮ
ಸರ್ ಕೇಳೋದು ಕೇಳ್ತೀನಿ ಸರ್.
ಇರಪ್ಪ,
ಸರ್ ಇಲ್ಲ ಸರ್, ನಾನು ಕರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ ಸರ್. ನಾನು ಸರ್, ನಾನು ತಪ್ಪಾಗಿ ಏನಾರು ಕೇಳಿದ್ರೆ ಸರ್ ತಪ್ಪು.
ಈಗ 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 ಒಂದ್ ನಿಮಿಷ.
ಅವ್ರು ಹಿಂದೂ ಅಲ್ವಾ ಸರ್? ಅವ್ರು ಪಾಕಿಸ್ತಾನ ಸರ್?
ಸರಿ, ಎಲ್ಲ ಕಾರ್ಯಕರ್ತರು ಯಾರಿದ್ದೀರಿ?
ಸರ್ ಎಲ್ಲ ಹಿಂದೂನೇ ಸರ್. ಸರ್ ಅವರಿಂದ ಏನಾದ್ರು ಗಲಾಟೆ ಆಯ್ತೈತೆ ಸರ್? ಶಾಂತಿಯುತವಾಗಿ ಸರ್ ನಾವು ರ್ಯಾಲಿ
ಮಂಜು,
ನೋಡಿ, ಕೆರಗೋಡಿ
ಶಾಂತಿಯುತ ರ್ಯಾಲಿ ತಾನೇ ಹೋಯ್ತಾ ಇರೋದು.
ಇವತ್ತು ಇಡೀ ಕರ್ನಾಟಕದಲ್ಲಿ ಕೆರಗೋಡು ಅಂತ ಅಂದ್ರೆ ಅದರ ಶಕ್ತಿ ಏನು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ, ಆಯ್ತಾ? ಇಲ್ಲಿ ಹನುಮಂತನ ಕಾರ್ಯಕ್ರಮವನ್ನ, ಧ್ವಜಸ್ತಂಭ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಾವು ಮುಂದೆ ಇಟ್ಟಿದ್ದೇವೆ. ಇಡೀ ಕಾರ್ಯಕ್ರಮವನ್ನ ನಾಶ ಮಾಡಬೇಕು, ಇಡೀ ಕಾರ್ಯಕ್ರಮವನ್ನ ಹತ್ತಿಕ್ಬೇಕು ಅನ್ನೋ ಉದ್ದೇಶಕ್ಕೆ ಈಗ ಯಾರೋ ಒಬ್ಬನ ವಿರುದ್ಧ ಈ ಅಸ್ತ್ರವನ್ನ ಬಳಸಿ ಕಾರ್ಯಕ್ರಮವನ್ನ ತಡಿತೀವಿ ಅಂದ್ರೆ ಅದು ಸಾಧ್ಯವಿಲ್ಲ. ಈ ಕಾರ್ಯಕ್ರಮ ತುಂಬಾ, ಒಂದ್ ನಿಮಿಷ, ಕಾರ್ಯಕ್ರಮ ತುಂಬಾ ಚೆನ್ನಾಗಾಗ್ಲಿ. ನಾನು ಅದೇನಿದೆ ಆಯ್ತು, ಏನ್ ಪುನೀತ್ ಕೆರೆಹಳ್ಳಿ ಇದ್ರೆ ಮಾತ್ರ ಕಾರ್ಯಕ್ರಮ ನಡಿಬೇಕಾ? ಮಂಜಣ್ಣ ಇದ್ದಾರೆ, ಮಂಜಣ್ಣನವರ ಮುಂದಾಳತ್ವದಲ್ಲಿ ನೀವು ಕಾರ್ಯಕ್ರಮವನ್ನು ಮುಂದುವರಿಸಿ. ನಾನು ಅದೇನಿದೆ ಅದನ್ನ ಮುಗಿಸ್ಕೊಂಡು ಅದೇನಿದೆ ಅದನ್ನ ನಾನು ಮಾಡ್ತೇನೆ.
ಅವ್ರೇನ್ ಸರ್ಕಾರ ಅವ್ರ ಕಾನೂನು ಪ್ರಕಾರ ಮಾಡ್ತಾರೆ.
ಒಂದಂತೂ ನೆನಪಿರ್ಲಿ, ಯಾವ ಪೊಲೀಸ್ನವರು ಇವತ್ತು ಓರಲ್ ಆರ್ಡರ್ ಮುಖಾಂತರ, ನನಗೆ ಸಂವಿಧಾನದ ಯಾವುದು ಅಂತ ಗೊತ್ತಿಲ್ಲ, ಸೊ ಓರಲ್ ಆರ್ಡರ್ ಮುಖಾಂತರ ಕೆರಗೋಡಿಗೆ ನನ್ನನ್ನ ನಿರ್ಬಂಧಿಸ್ತಿದ್ದಾರೆ. ಅದೇ ಪೊಲೀಸರ ಬಂದೋಬಸ್ತದಲ್ಲಿ ನಾನು ಕೆರಗೋಡಿಗೆ ಬಂದೇ ಬರ್ತೇನೆ.
ಅಲ್ಲ ಈಗ
ಇರ್ಲಿ, ಇರ್ಲಿ, ನಾನು ಮುಗಿಸ್ಬಿಡ್ತೇನೆ.
ದೊಡ್ಡ ಡಿಸೈಡ್ ಮಾಡ್ತಾರೆ.
ಇದೇ ಪೊಲೀಸರ ಬಂದೋಬಸ್ತಲ್ಲಿ.
ವಾಪಸ್ ಹೋಗ್ತಾರೆ, ನೀವೇನ್ ಕರ್ಕೊಂಡು ಹೋಗುದಿಲ್ಲ.
ಬೇಡ ಸರ್, ನಿಮ್ದು ಅವಶ್ಯಕತೆ ಇಲ್ಲ.